Hello, hi friends, welcome back to SouthGirl Radhika YouTube channel. So ನೀವು ಭಾಳಷ್ಟು ಬಜ್ಜಿ ತಿಂದಿರ್ತೀರಿ, ಬಟ್ ಗದಗದ ಬದ್ನಿಕಾಯಿ ಬಜ್ಜಿ ಮಸ್ಟ್ ಟ್ರೈ ಮಾಡುವಂಥ ಒಂದು ರೆಸಿಪಿ ನಾ ಇವತ್ತು ತೊಗೊಂಡು ಬಂದೀನಿ. ಸೊ ನೋಡ್ರಿ, ಇಲ್ಲಿ ನಾ ಒಂದು ಬೌಲ್ ತೊಗೊಂಡೀನಿ. ಇದಕ್ಕೆ ನಾ ಇಲ್ಲಿ ಕಡ್ಲಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ನಿಮಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ಹಾಕೋರಿ. ಅಂದ್ರೆ ನಿಮ್ಮ ಕಡೆ ಬದ್ನಿಕಾಯಿ ಎಷ್ಟು ಇರ್ತಾವೆ ಅದ್ರ ಮೇಲೆ ಇದು ಡಿಪೆಂಡ್ ಆಗ್ತೈತಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾ ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ, ಜಸ್ಟ್ ಕ್ರಿಸ್ಪಿನೆಸ್ ಬರೋ ಸಂಬಂಧ. ರುಚಿಗೆ ಬೇಕಾದಷ್ಟು ಉಪ್ಪು, ಖಾರ ಹಾಕ್ಕೊಳಕತ್ತೀನಿ. ಹಂಗೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಕಲರ್ ಸಂಬಂಧ ಅರಿಶಿನ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಸೋಡಾ, ಇದು ಪಕ್ಕ ಆಪ್ಷನಲ್ಲ, ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಹಂಗನೂ ನೀವು ಮಾಡ್ಕೋಬೋದು. ಸೊ ಈಗ ಇದನ್ನು ಒಂದು ಸರ್ತಿ ನಾ ಇಲ್ಲಿ ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮೊದಲಿಗೆ ಡ್ರೈ ಮಿಕ್ಸ್ ಮಾಡ್ಕೋರಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬ್ಯಾಟರ್ ಕಲಿಸ್ತಾ ಹೋಗ್ರಿ. ನಾವು ಯೂಶ್ವಲಿ ಬಜ್ಜಿಗದು ಹೆಂಗೆ ಕಲಿಸ್ತೀವಲ್ಲ ಹಂಗೆ. ಇದನ್ನು ಭಾಳ ಗಟ್ಟಿನೂ ಇಡಕ್ಕೆ ಹೋಗ್ಬ್ಯಾಡ್ರಿ, ಎಕ್ದಮ್ ಒಂಥರ ನೀರಿನಂಗೆ ಭಾಳ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿನೂ ಕಲ್ಸಕ್ಕೆ ಹೋಗ್ಬ್ಯಾಡ್ರಿ. ಇದು ಬಜ್ಜಿಗೆ ಹಿಡ್ಕೋಬೇಕು ಹಿಟ್ಟು. ಸೊ ನೋಡಾತಿರಲ್ಲ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀವು ಈ ಹಿಟ್ಟನ್ನು ಕಲ್ಸ್ಕೋಬೇಕಾದ್ರೆ, ಅಂದ್ರೆ ಅರಿಶಿನ ಖಾರ ಅದು ಹಾಕಿರ್ತೀವಲ್ಲ, ಅದಕ್ಕೆ ಒಂದು ಚಲೋ ಕಲರ್ ಬರೋಕೆ ಶುರು ಆಗ್ತೈತಿ. ಒಂದೇ ಡೈರೆಕ್ಷನ್ ಒಳಗೆ ಕಲಸ್ರಿ. ಒಟ್ಟು ಏನಂದ್ರೆ ಲಂಪ್ಸ್ ಇರಬಾರ್ದು, ಒಟ್ಟು ಎಲ್ಲಿ ಗಟ್ಟಿಗತ್ಲೆ ಇರ್ಲಾರ್ದಂಗೆ, ಎಕ್ದಮ್ ಮಸ್ತ್ ಎಲ್ಲೂ ಗಂಟು ಇರ್ಲಾರ್ದಂಗೆ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ಸೊ ನೀವು ಭಾಳಷ್ಟು ಬಜ್ಜಿ ತಿಂದಿರ್ತೀರಿ, ಬಟ್ ಗದಗದ ಈ ಒಂದು ಬದ್ನಿಕಾಯಿ ಬಜ್ಜಿ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ. ಸೊ ಇದನ್ನು ನೀವು ಟ್ರೈ ಮಾಡಲೇಬೇಕು, because ಇದ್ರನ್ಯಾಗ ನಾವು ಹಾಕುವಂಥ ಒಂದು ಹಸಿರು ಮಸಾಲ ಏನೈತಲ್ಲ, ಆ ಪೇಸ್ಟಿಂದನ ಈ ಬಜ್ಜಿಗೆ ಒಂದು ಟೇಸ್ಟ್ ಬರೋದು. ಸೊ ನೋಡಿರಿ, ಹಿಟ್ಟನ್ನು ನಾ ಇಲ್ಲಿ ಕಲಸಿ ಹಂಗೆ ಇಡಾಕತ್ತೀನಿ. ಈಗ ಇದಕ್ಕೆ ಗ್ರೀನ್ ಮಸಾಲ ನಾ ರೆಡಿ ಮಾಡ್ಕೊಳತ್ತೀನಿ, ಒಂಥರ ಚಟ್ನಿ ಥರ. ಈಗ ಇದಕ್ಕೊಂದು 4 ಹಸಿಮೆಣ್ಸಿನ್ಕಾಯಿ ತೊಗೊಳತ್ತೀನಿ ನಾನು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ನಾ ಇಲ್ಲಿ ಹಾಕ್ಕೊಳಕತ್ತೀನಿ. ಸೊ ಈ ಮಸಾಲಾನ ಭಾಳ ಇಂಪಾರ್ಟೆಂಟ್ ಬಜ್ಜಿಗೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ನಾ ಸಿಪ್ಪಿ ಸುಲ್ದಿಲ್ಲ, ಹಂಗೆ ಹಾಕ್ಕೊಂಡಿನಿ. ಹಂಗೆ ಒಂದು ಸ್ವಲ್ಪ ಇಲ್ಲಿ ನಾ ಜೀರಿಗೆ ಮತ್ತು ಟೇಸ್ಟಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡೆ ಇದನ್ನು ಸ್ವಲ್ಪ ತರಿ ತರಿ ರುಬ್ಕೊಳ್ಳೋದು, ಅಬ್ಡ ಜಬ್ಡ ಅಂತ ಏನಂತೀವಲ್ಲ ನಾವು, ದಮ್ಮಗೆ ಚಚ್ಕೊಳ್ಳೋದು ಅಂಥೇಳಿ ಹಂಗನ ಇದನ್ನು ಕುಟ್ಕೋಬೇಕು. ಇವು ನಿಮ್ಮ ಕಡೆ ಏನಾರ ಕಲ್ಲಿತ್ತಂದ್ರೆ ಅದ್ರನ್ಯಾಗ ಮಾಡ್ಕೊರಿ, ಟೇಸ್ಟ್ ಅಂತೂ ಭಾಳ ಚಲೋ ಇರ್ತೈತಿ. ಈಗ ಸದ್ಯಕ್ಕೆ ನನ್ನ ಕಡೆ ಇಲ್ಲ, ಅದಕ್ಕೆ ನಾ ಈ ಥರ ಇದು ಮಿಕ್ಸರ್ನ್ಯಾಗನ ಹಾಕ್ಕೊಂಡೀನಿ. ಸೊ ನೋಡಾತಿರಲ್ಲ, ಏಕ್ದಮ್ ಫೈನ್ ಪೇಸ್ಟ್ ಮಾಡಬಾರ್ದು, ಇಷ್ಟನ ಇಡ್ಬೇಕು. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈಗ ನೋಡಿರಿ, ಒಂದು ಬೌಲ್ನ್ಯಾಗ ನಾನು ನೀರು ಮತ್ತು ಉಪ್ಪು ತೊಗೊಂಡೀನಿ. ಈಗ ಇಲ್ಲಿ ನಾನು ಬದ್ನಿಕಾಯಿನ ಕೊಯ್ಕೋತೀನಿ. ಯಾವಾಗಲೂ ಬದ್ನಿಕಾಯಿ ಕೊಯ್ದ್ಮೇಲೆ ಉಪ್ಪು ನೀರಿನ್ಯಾಗ ಹಾಕ್ಬೇಕಾ, ಇಲ್ಲಾಂದ್ರೆ ಅದು ಕಪ್ಪು ಬಂದುಬಿಡ್ತಾವ ಅನ್ನೋ ಕಾರಣಕ್ಕೆ. ಸೊ ನೋಡಾತಿರಲ್ಲ, ಬದ್ನಿಕಾಯಿನ ನಾ ಇಲ್ಲಿ ಕೊಯ್ಕೊಳಕತ್ತೀನಿ. ನಿಮ್ಗೆ ಒಂದು ಸ್ವಲ್ಪ ದೊಡ್ಡವದು ಬದ್ನಿಕಾಯಿದು ಸಿಗ್ತಾವಲ್ಲ, ಹಂಗೆ ಬೇಕಂದ್ರೂ ತೊಗೋರಿ. ಬಟ್ ಯೂಶ್ವಲಿ ಈ ಥರ ಬದ್ನಿಕಾಯಿನಾಗನ ಭಾಳ ಚಲೋ ಟೇಸ್ಟ್ ಇರ್ತೈತಿ ಈ ಬಜ್ಜಿದ. ಆದಷ್ಟು ಇದ್ದದ್ರ ಒಂಥರ ಪರ್ಪಲ್ ಕಲರ್ ಏನು ಇರ್ತೈತಲ್ಲ, ಆ ಥರದ ಬದ್ನಿಕಾಯಿ ತಗೋರಿ, ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವೆ. ಸೊ ಈ ಥರ ಎಲ್ಲನೂ ನಾವು ಬದ್ನಿಕಾಯಿ ಅದು ಕೊಯ್ಕೋತೀವಲ್ಲ, ಕೊಯ್ಕೊಂಡಾದ್ಮೇಲೆ ಇವನ್ನೆಲ್ಲ ಉಪ್ಪಿನ ನೀರೊಳಗನ ಇಲ್ಲಿ ಹಾಕ್ಕೊಂಡು ಬಿಡ್ಬೇಕು. ಆದಷ್ಟು ಸೂನ್ ಹಾಕೋರಿ, ಇಲ್ಲಾಂದ್ರೆ ಭಾಳ ಜಲ್ದಿ ಕಪ್ಪು ಬೀಳ್ತಾವಿವ. ಸೊ ನೋಡಾತಿರಲ್ಲ, ಹಂಗೆ ಇನ್ನೊಂದು ಏನು ಬದ್ನಿಕಾಯಿ ಇತ್ತಲ್ಲ, ನಾ ಅದನ್ನು ಇಲ್ಲಿ ಹೆಚ್ಕೊಳಕತ್ತೀನಿ. ಸೊ ನೋಡಾತಿರಲ್ಲ, ಇದನ್ನು ನಾನು ನೀರೊಳಗೆ ಹಾಕ್ಕೊಂಡ್ಬಿಟ್ಟೆ. ಸೊ ಈಗೇನು ಮಾಡೋದಪ್ಪ ಅಂತಂದ್ರೆ ಒಂದು 2 ನಿಮಿಷ ಇವ ಇದ್ರೊಳಗನ ಇರಲಿ. ಹೆಂಗೆ ನಂಗೆ ಹುಬ್ಳಿ ಧಾರವಾಡನ್ಯಾಗ ಮಿರ್ಚಿ ಬಜ್ಜಿ ಭಾಳ ಫೇಮಸ್ ಐತಲ್ಲ, ಹಂಗೆ ಗದಗೊಳಗೆ ಈ ಒಂದು ಬದ್ನಿಕಾಯಿ ಬಜ್ಜಿ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ. ಏನ ಅಂದ್ರೆ ನೀವು ಅಲ್ಲಿನ ಟೇಸ್ಟ ಬೇರೆ ಇರ್ತೈತಿ. ಸೊ ನಾನು ನಿಮಗೆ ಅದ ಸೀಕ್ರೆಟ್ ರೆಸಿಪಿನ ಇಲ್ಲಿ ಹೇಳ್ಕೊಡಾತೀನಿ. ಸೊ ನೋಡಾತಿರಲ್ಲ, ನಾ ಇದ್ರೊಳಗೆ ಎಲ್ಲ ಪ್ರೊಸೀಜರ್ನು ಫಾಲೋ ಮಾಡೀನಿ. ಸೊ ಡಿಕ್ಟೋ ನೀವು ಹಿಂಗೆ ಮಾಡಿದ್ರೆ ನಿಮ್ಮದು ಬದ್ನಿಕಾಯಿ ಬಜ್ಜಿ ಅಷ್ಟ ಸಖತ್ತಾಗ್ತಾವ. ಏನಿಲ್ಲ, ಒಂದು ಸ್ಲೈಸ್ ತೊಗೋರಿ ಬದ್ನಿಕಾಯ್ದು. ಇದ್ರೊಳಗೆ ನಾವಾಗಲೇ ಏನು ಗ್ರೀನ್ ಮಸಾಲ ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನು ಥಿನ್ನಾಗಿ ಒಂದು ಲೇಯರ್ ಸವರ್ಕೋರಿ. ಅದ್ರ ಮೇಲೆ ಇನ್ನೊಂದು ಬದ್ನಿಕಾಯಿನ ಈ ಥರ ಹಚ್ಬಿಡ್ರಿ. ಆದಷ್ಟು ಥಿನ್ನಾಗ್ಯಾರು ಕೊಯ್ಕೋರಿ, ನಿಮ್ಗೆ ಎಷ್ಟು ಸರಿ ಅನ್ನಿಸ್ತೈತಲ್ಲ ಅಷ್ಟು ನೀವು ಇಲ್ಲಿ ಹೆಚ್ಕೋಬೋದು. ಸೊ ಅದಕ್ಕೊಂದು ಸ್ವಲ್ಪ ಮಸಾಲ ಸವರ್ಕೊಂಡು ಈ ಥರ ಅದ್ರ ಮೇಲೆ ಇನ್ನೊಂದನ್ನು ಫೋಲ್ಡ್ ಮಾಡೋದು, ಲೈಕ್ ಸ್ಯಾಂಡ್ವಿಚ್ ಅದು ನಾವು ಹೆಂಗೆ ಮಾಡ್ತೀವಲ್ಲ ಹಂಗೆ. ಸೊ ಒಂದು ಸರ್ತಿ ಎಲ್ಲ ರೆಡಿ ಆದಮೇಲೆ ಆಗಲೇ ನಾವೇನು ಬ್ಯಾಟರ್ ಕಲಸಿಟ್ಟಿದ್ವಲ್ಲ, ಸೊ ಅದ್ರೊಳಗೆ ಇದನ್ನು ಹೊರಳಾಡಿಸಿ ಈ ಥರ ಎಣ್ಣೆನ್ಯಾಗ ಹಾಕಿ ಕರಿಯೋದು. ನಾನು ಬದ್ನಿಕಾಯಿ ಕೊಯ್ಕೋಬೇಕಾದ್ರೇ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಸೊ ಅದಕ್ಕೆ ಎಣ್ಣೆ ಚಲೋ ಕಾದ್ಮೇಲೆ ಇದು ಒಂದು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಬಜ್ಜಿನ ಹಾಕೋರಿ. ಆಮೇಲೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಬಜ್ಜಿನ ಕರೀರಿ. ಏಕ್ದಮ್ ಹೈ ಫ್ಲೇಮ್ನಾಗ ಇಟ್ರೆ ಕಲರ್ ಬರ್ತೈತಿ, ಒಳಗಡೆ ಬೇಯಂಗಿಲ್ಲ. ಹಂಗೆ ನೀವು ಭಾಳ ಲೋ ಫ್ಲೇಮ್ನಾಗ ಇಟ್ರೆ ಅಂತ ತಿಳ್ಕೊರಿ, ಇವು ಕ್ರಿಸ್ಪಿ ಆಗಂಗಿಲ್ಲ, ಮೆತ್ತಗಾಗಿ ಎಣ್ಣೆ ಹಿಡ್ಕೊಂಡು ಬಿಡ್ತಾವ. ಸೊ ಅದಕ್ಕೆ ಎಣ್ಣೆದ ಟೆಂಪ್ರೇಚರ್ ಭಾಳ ಕರೆಕ್ಟಾಗಿ ಇರ್ಬೇಕು, ಹಂಗೆ ನೋಡ್ಕೋರಿ. ಹಾಕಿದ ತಕ್ಷಣ ಒಂದೇ ಸರ್ತಿನ ಚಮಚ ಆಡಿಸ್ಬ್ಯಾಡ್ರಿ, ಒಂದು 2 ಸೆಕೆಂಡ್ ಅವು ಬಿಡ್ರಿ, ಅವು ಹೊಂದ್ಕೋತೈತಿ ಬ್ಯಾಟರ್ ಎಲ್ಲ. ಒಂದು ಸ್ವಲ್ಪ ನೋಡತ್ತಿರಲ್ಲ, ಈ ಥರ ಮಸ್ತ್ ಕಲರ್ ಬರ್ತೈತಿ. ಅದಾದಮೇಲೆ ಒಂದು ಸ್ವಲ್ಪ ನೀವು ಹೊಳಸ್ಕೊಂತ ಇದನ್ನು ಬಜ್ಜಿನ ಕರ್ಕೋಬೇಕಾಗ್ತೈತಿ. ಈಗಂತೂ ವಿಂಟರ್ ಸೀಸನ್ ಐತಿ, ಮಲೆನಾಡ್ನ್ಯಾಗಂತೂ ಸಿಕ್ಕಾಪಟ್ಟಿ ಥಂಡಿ ಬಂದೈತಿ. ಬಟ್ ನಮ್ಮ ಕೈಗಾನ್ಯಾಗ ಚಳಿ ಅನ್ನೋದನ್ನು ಬರಂಗಿಲ್ಲ. ಬರೀ 24 ತಾಸು 365 ದಿವ್ಸನು ಹಿಂಗೆ ಶೆಕಿ ಶೆಕಿನ ಕುದಿತೈತಿ. ಸೊ ಬಟ್ ಇದು ಮಲೆನಾಡ್ನ್ಯಾಗ ಭಾಳ ಫೇಮಸ್ ಐತಿ. ಈ ಚಳಿನ್ಯಾಗ ಮಳ್ಯಾಗ ಒಂದು ಕಪ್ ಚಹಾ ಜೊತೆಗೆ ಬದ್ನಿಕಾಯಿ ಬಜ್ಜಿ ತಿಂತಿದ್ರೆ ಆಹಾ ಏನಂತೀರ ಆ ಟೇಸ್ಟ್, ತಿಂದೋರ್ಗೆ ಗೊತ್ತ. ಸೊ ನೋಡಾತಿರಲ್ಲ, ಒಂದೊಳ್ಳೆ ಕಲರ್ ಬಂದ ತಕ್ಷಣ ಬಜ್ಜಿನ ನೀವು ತಕ್ಕೊಂಡು ಬಿಡ್ರಿ. ಈಗ ನೋಡಾತಿರಲ್ಲ, ನಾ ಎರಡನೇ ಬ್ಯಾಚು ಹಾಕ್ಕೊಳತ್ತೀನಿ. ಯಾವತ್ತೂ ಭಾಳಷ್ಟು ಹಾಕಿ ಮೆಸ್ಸಿ ಮಾಡಬ್ಯಾಡ್ರಿ, ಅದೇ ಸ್ವಲ್ಪ ಮಾಡಿರಿ. ಈ ಥರ ಸ್ವಲ್ಪ ಎಣ್ಣೆನ ಈ ಥರ ನೋಡಿರಿ, ಅದ್ರ ಮ್ಯಾಲೆ ಹಿಂಗೆ ಮಾಡಿದ್ರಿ ಅಂದ್ರೆ ಭಾಳ ಜಲ್ದಿ ಇವ ಬೇಯ್ತಾವ. ಹಂಗೆ ಆದಷ್ಟು ಅರ್ಜೆಂಟ್ ಅಂಥೇಳಿ ಹೈ ಫ್ಲೇಮ್ನಾಗ ಇಡಾಕ ಹೋಗಾಕ ಹೋಗಬ್ಯಾಡ್ರಿ. ಆದಷ್ಟು ಯಾವಾಗ್ಲೂ ಮೀಡಿಯಮ್ ಫ್ಲೇಮ್ನಾಗ ಇಟ್ಟನ ಬಜ್ಜಿ ಮಾಡ್ಕೋಬೇಕು, ಒಳಗೂ ಬೇಯ್ತೈತಿ. ನಾವು ಮಸಾಲ ಒಂದು ಹಚ್ಚಿವಲ್ಲ ಹಸಿ ಖಾರ, ಸೊ ಅದರದ್ದು ಟೇಸ್ಟ್ ಭಾಳ ಜಬರ್ದಸ್ತ್ ಎನ್ಹಾನ್ಸ್ ಆಗ್ತೈತಿ. ಆದಷ್ಟು ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಕರೀರಿ. ಸೊ ಅದೇ ಎಣ್ಣೆ ಒಳಗೆ ನಾವು ಒಂದೆರಡು ಮೆಣಸಿನ್ಕಾಯಿ ಹಾಕತ್ತೀನಿ. ನಮ್ಮ ಕಡೆ ಏನ ಮಾಡ್ರಿ, ಬಜ್ಜಿನಾಗ ಮೆಣಸಿನ್ಕಾಯಿ ಮಾತ್ರ ಎಷ್ಟೊತ್ತಿದ್ರು ಫ್ರೈ ಮಾಡಿದ ಮೆಣಸಿನ್ಕಾಯಿ ಕೊಟ್ಟ ಕೊಡ್ತಾರೆ. ಅದ್ರದ್ದು ಟೇಸ್ಟ ಬ್ಯಾರೆ. ಸೊ ನೋಡಾತಿರಲ್ಲ, ಎಲ್ಲ ಬಜ್ಜಿ ರೆಡಿ ಆದ್ವ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಪ್ಲೀಸ್ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.